ಒಂದು ಕಡೆ ಪ್ರೀತಿಯ ambarish ಅಣ್ಣನನ್ನು ಕಳೆದುಕೊಂಡಿದ್ದೇವೆ ಎಂಬುದನ್ನು ಅಭಿಮಾನಿಗಳು ಇನ್ನೂ ನಂಬಲು ಸಾಧ್ಯವಾಗ್ತಾ ಇಲ್ಲ. ಮತ್ತೊಂದು ಕಡೆ ambarish ಅವರ ಪತ್ನಿ sumalatha ಹಾಗೂ ಮಗ ಅಭಿಷೇಕ್ ಅವರ ನೋವು ಯಾರಿಗೂ ಬರಬಾರದು. ನಟ ambarish ನಿಧನದ ವಿಷಯ ಸಿಡಿಲಿನಂತೆ ಬಂದಿದೆ. ambarish ಇನ್ನಷ್ಟು ವರ್ಷ ಬದುಕಬೇಕಿತ್ತು, ಇನ್ನಷ್ಟು ಸಿನಿಮಾಗಳನ್ನ ಮಾಡಬೇಕಿತ್ತು ಎನ್ನುವುದು ಪ್ರತಿಯೊಬ್ಬರ ಆಸೆಯಾಗಿತ್ತು. ಅವರಿಗೆ ಈ ವಯಸ್ಸಿನಲ್ಲಿ ಈ ರೀತಿ ಆಗುತ್ತೆ ಎಂದು ಯಾರೂ ಊಹೆ ಕೂಡ ಮಾಡಿರಲಿಲ್ಲ. ಆದರೆ ವಿಧಿ ಯಾರ ಮಾತು ಕೇಳೋದಿಲ್ಲ. ಎಲ್ಲರ ಪ್ರೀತಿಯ ambarish ಮರೆಯಾಗಿ ಬಿಟ್ರು. ಆದರೆ ಇನ್ನೂ 14 ದಿನ ಕಳೆದಿದ್ರೆ ಅವರ ಮನೆಯಲ್ಲಿ ಸಂಭ್ರಮ ನಡೀತಿತ್ತು. ಡಿಸೆಂಬರ್ 8, 1991ರಂದು ರೆಬೆಲ್ ಸ್ಟಾರ್ ambarish ಮತ್ತು sumalatha ಅವರ ಮದುವೆ ನೆರವೇರಿತ್ತು. ಆದರೆ ambarish ನವೆಂಬರ್ 24ರಂದು ಇಹಲೋಕ ತ್ಯಜಿಸಿದ್ರು. 14 ದಿನ ಕಳೆದಿದ್ರೆ ಅವರ ಮನೆಯಲ್ಲಿ ಸಂಭ್ರಮ ಇರ್ತಿತ್ತು. ಆದರೆ ಮದುವೆ ವಾರ್ಷಿಕೋತ್ಸವ ನಡೆಯುವ ಮುನ್ನ ವಿಧಿ ಆಟ ನಡೆದು ಹೋಗಿದೆ. ಈ ವರ್ಷದ ಡಿಸೆಂಬರ್ 8ಕ್ಕೆ ambarish ಅವರ ವಿವಾಹ ವಾರ್ಷಿಕೋತ್ಸವ ಇತ್ತು. ambarish ಹಾಗೂ sumalatha ದಂಪತಿ 27ನೇ ವರ್ಷದ ವಿವಾಹ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಿದ್ದರು. ಆದರೆ ಈಗ ಸಂಭ್ರಮದ ಬದಲು ಆ ಮನೆಯಲ್ಲಿ ಸಂಕಟ ತುಂಬಿದೆ. 2 ವರ್ಷಗಳ ಹಿಂದೆ 25 ವರ್ಷ ತುಂಬಿದ ಸಂಭ್ರಮವನ್ನು ambarish ಮತ್ತು sumalatha ದಂಪತಿ ಅದ್ದೂರಿಯಾಗಿ ಆಚರಣೆ ಮಾಡಿತ್ತು. kannada ನಟರಾದ ಪುನೀತ್ ರಾಜ್ಕುಮಾರ್, ಉಪೇಂದ್ರ, ದರ್ಶನ್, ಯಶ್ ಸೇರಿದಂತೆ ಅನೇಕರು ಇದರಲ್ಲಿ ಭಾಗಿಯಾಗಿದ್ರು. ಅಂಬಿ sumalatha ಇಬ್ಬರು ಚಿತ್ರರಂಗದಲ್ಲಿ ಸ್ಟಾರ್ ನಟ ನಟಿಯಾಗಿ ಬೆಳೆದಿದ್ರು. ಪರಸ್ಪರ ಪ್ರೀತಿಸಿ ಸಪ್ತಪದಿ ತುಳಿದಿದ್ರು. ambarish ಅವರ ಗುಣ sumalatha ಅವರಿಗೆ ಬಹಳಷ್ಟು ಮೆಚ್ಚುಗೆ ಆಗಿತ್ತು. sumalatha ಸೌಂದರ್ಯಕ್ಕೆ ಅಂಬಿಯನ್ನು ಪ್ರೇಮಿಯನ್ನಾಗಿ ಮಾಡಿತ್ತು. ಅಂಬಿಯೇ ಮೊದಲು ತಮ್ಮ ಪ್ರೇಮ ನಿವೇದನೆ ಮಾಡಿದ್ರು. ಸೂಪರ್ ಜೋಡಿ ರೆಬೆಲ್ ಸ್ಟಾರ್ ambarish ಮತ್ತು ನಟಿ sumalatha ಅವರು ಮೊಟ್ಟ ಮೊದಲ ಬಾರಿಗೆ ಭೇಟಿಯಾಗಿದ್ದು ವುಡ್ಲ್ಯಾಂಡ್ ಹೋಟೆಲ್ನಲ್ಲಿ. ಯಾವುದೋ ಚಿತ್ರದ ಶೂಟಿಂಗ್ ನಡೆಯುತ್ತಿರುವಾಗ ಅಲ್ಲಿಗೆ ಹೋಗಿದ್ದ sumalatha ಅವರು ಮೊದಲ ಬಾರಿಗೆ ಅಂಬಿ ಅವರನ್ನು ನೋಡಿದ್ರು. ಒಬ್ಬರನ್ನೊಬ್ಬರು ನೋಡಿದ್ರು ಅಂದು ಮಾತಾಡಿರಲಿಲ್ಲ. ಆದರೆ ಅವರಿಬ್ಬರನ್ನು ಮತ್ತಷ್ಟು ಹತ್ತಿರವಾಗಿಸಿದ್ದು ಆಹುತಿ ಸಿನಿಮಾ. ಆದರೆ ಇವೆಲ್ಲ ಈಗ ಬರೀ ನೆನಪುಗಳು ಮಾತ್ರ. ಆದರೆ ನಮ್ಮ ರೆಬೆಲ್ ಸ್ಟಾರ್ ಕೋಟ್ಯಂತರ ಅಭಿಮಾನಿಗಳ ಹೃದಯದಲ್ಲಿ ಅಜರಾಮರ ಅನ್ನೋದು ಎಂದೆಂದಿಗೂ ಸತ್ಯ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.